ನಮಸ್ಕಾರ. ಏನ್ ನಿನ್ನೆಯಿಂದ ಟಿವಿ ಮಾಧ್ಯಮದಲ್ಲಿ ಪ್ರಸಾರ ಆಗ್ತಾ ಇದೆ, ಮುನಿರತ್ನ ಅನ್ನುವ ನಾಯಿ, ಈ ನಾಯಿ ಹೆಣ್ಮಕ್ಳ ಬಗ್ಗೆ ಅವನ ಹೆಂಡತಿ ಕಾಂಟ್ರಾಕ್ಟರ್ ದುಡ್ಡು ತಗೊಂಡ್ಬಿಟ್ಟಿದ್ದಾರೆ ಅಂತಂದ್ರೆ ಹೆಂಡತಿರ್ನ ಕರ್ಕೊಂಡ್ಬಂದು ನಿನ್ ಪಕ್ಕ ಮಲಗಿಸ್ಬೇಕಪ್ಪ. ಏನ್ ಯಾರು ಹೆಣ್ಮಕ್ಳಿಗೇನು ಮರ್ಯಾದೆನೇ ಇಲ್ವಾ? ಯಾಕೆ ಈ ತರ ಶಾಸಕರಾಗಿ ಹತ್ತು ವರ್ಷದಿಂದ ನೀವು ಸತತವಾಗಿ ರಾಜರಾಜೇಶ್ವರಿ ನಗರ ಕ್ಷೇತ್ರದಲ್ಲಿ ಗೆಲ್ತಾ ಬರ್ತಾ ಇದ್ದೀರಾ? ನಿಮ್ಗೆ ಹೆಣ್ಣಿಗೆ ಹೇಗ್ ಮರ್ಯಾದೆ ಕೊಡ್ಬೇಕು ಅನ್ನೋದು ಹೇಳ್ಕೊಡ್ಬೇಕಾ? ನಿಮ್ಗೆ ನಾಚಿಕೆ ಆಗಲ್ವಾ? ಹ ದಲಿತರ ಹೊಲೆಯರು ಮಾದಿಗರು ಅಂತ ಮಾತಾಡ್ತೀರಲ್ಲ, ನಿಮ್ಗೆ ನಾಲ್ಗೆ ನಿಮ್ಗೆ ಬಿದ್ದೋಗುತ್ತೆ. ಖಂಡಿತವಾಗಿಯೂ ಒಬ್ಬ ಶಾಸಕನಾಗಿ ಇಂಥ ಪದ ಪ್ರಯೋಗ ಮಾಡ್ತಾ ಇದ್ದೀರಾ. ಬಿಜೆಪಿ ಸರ್ಕಾರದವರು ನಿಜವಾಗ್ಲೂ ಇವ್ರನ್ನ ಬಿಜೆಪಿಯಿಂದ ಧಿಕ್ಕಾರ ಮಾಡ್ಬೇಕು, ಇಂಥವ್ರನ್ನ ಉಳಿಸ್ಕೋಬಾರ್ದು. ಯಾಕೆ ಅಂದ್ರೆ ಈ ಪಕ್ಷದಲ್ಲಿ ಯಾರೇ ಒಂದು ತಪ್ಪು ಮಾಡಿದ್ರು ಕೂಡ ಅದನ್ನ ಪರಿಶೀಲನೆ ಮಾಡಿ ಅದು ಸರಿನಾ ತಪ್ಪಾ ಅಂತ ಹೇಳಿ ನೀವೇ ನಿರ್ಧಾರ ಮಾಡಬೇಕು. ಬಿಜೆಪಿಯಲ್ಲಿ ಸಂಬಂಧಪಟ್ಟಿರೋ ಯಾರೇ ಇರ್ಬೋದು, ಅಶೋಕ್ ಅವರು ವಿಚಾರ ಮಾಡಿ ಏನ್ ಮಾತಾಡಿದ್ದಾರೆ ಅಂತ. ಇವಾಗ ಎರಡು ಎಫ್ I R ಆಗ್ತಾ ಇದೆ ದಲಿತರ ಬಗ್ಗೆ. ಹೀನ ಹೀನಮಾನವಾಗಿ ಮಾತಾಡೋಂಥದ್ದು ಇದೆಯಲ್ಲ, ಅದು ನಿಜವಾಗ್ಲೂ ಖಂಡನೀಯ. ಯಾರು ಇನ್ನು ಮುಂದೆ ಶಾಸಕರು ಹೆಣ್ಮಕ್ಳ ಬಗ್ಗೆ ಆಗ್ಲಿ ಯಾರ ಬಗ್ಗೆ ಆಗ್ಲಿ ಅಸಭ್ಯವಾಗಿ ವರ್ತನೆ ಮಾಡುವಂಥದ್ದು, ಮಾತಾಡೋವಂಥದ್ದು ನಿಜವಾಗ್ಲೂ ನಾವು ನೋಡಿದ್ರೆ ನಾವು ನಿಜವಾಗ್ಲೂ ಸಹಿಸಲ್ಲ ಇದನ್ನ. ಈ ವಿಚಾರವಾಗಿ ಎಲ್ಲ ಸಂಘಟನೆಯ ರಾಜ್ಯಾಧ್ಯಕ್ಷರುಗಳು, ದಲಿತ ಸಂಘಟನೆ ಒಂದೇ ಅಲ್ಲ, ಎಲ್ಲ ಸಂಘಟನೆಯ ರಾಜ್ಯಾಧ್ಯಕ್ಷರುಗಳು ಕೂಡ ಒಂದು ಬಂದನ್ನ ಮಾಡಬೇಕು, ಇದನ್ನ ಪ್ರಶ್ನೆ ಮಾಡ್ಬೇಕು. ಇದನ್ನ ಹೀಗೆ ಬಿಟ್ರೆ ಒಬ್ಬ ಶಾಸಕ ಮಾತಾಡ್ತಾನೆ ಅಂತ ಇನ್ನೊಬ್ಬ ಶಾಸಕ ಮಾತಾಡ್ತಾನೆ. ಹೆಂಗ್ರಿ ನಾವು ನೋಡ್ಕೊಂಡು ಸುಮ್ನೆ ಇರೋದು? ಹೆಣ್ಮಕ್ಳು ತಾಯಿ, ಅಕ್ಕ, ತಂಗಿ ಯಾವ್ದು ಬೆಲೆ ಇಲ್ವಾ? ದುಡ್ಡು ಕೊಟ್ಟಿಲ್ಲ ಅಂದಿದ್ದಕ್ಕೆ ನಿನ್ನ ಮನೆ ಆ ಹೆಣ್ಮಗನ್ ಕರ್ಕೊಂಬಂದ್ ಹೆಂಡತೀರ್ನ ಕರ್ಕೊಂಬಂದ್ ಮಲಗ್ಸು ಅಂತ ಹೇಳ್ತಾನಲ್ಲ ಇವನು. ಆ ಹೆತ್ತ ತಾಯಿ ಹೊಟ್ಟೆಲ್ ಹುಟ್ಟಿಲ್ವಾ? ಅಕ್ಕ ತಂಗಿರ್ ಜೊತೆ ಬೆಳ್ದಿಲ್ವಾ ಇವನು? ಯಾಕೆ ಇಂತ ಕೆಲ್ಸ ಆಗ್ತಾ ಇದೆ ಅಂತಂದ್ರೆ ಯಾರು ಎಲ್ಲ ಬಾಯಿ ಮುಚ್ಕೊಂಡ್ ಕೂತಿದ್ದಾರೆ. ಶಾಸಕರು ಅಂದ ತಕ್ಷಣ ಎರಡು ಕೊಂಬಂದ್ಬಿಟ್ಟಿದ್ಯಾ? ಇವ್ರು ಮಾಡೋ ಅಂತ ಫಾರ್ಟಿ ಪರ್ಸೆಂಟ್ ಕಮಿಷನ್ ಸರ್ಕಾರ ಎಲ್ಲ ನೋಡಿದೀವಿ ನಾವೂನು. ಮತ್ತೆ ಎಲ್ಲಿ ಗೆಲ್ಲಬೇಕು ಅಂತ ಅಂದಾಗ ಅವ್ರು ಏನೇನು ಕುತಂತ್ರ ಮಾಡಿ ಗೆದ್ದಿದ್ದಾರೆ ಆರ್ ಆರ್ ನಗರದಲ್ಲಿ ಪ್ರತಿಯೊಬ್ಬರಿಗೂ ಗೊತ್ತಿದೆ. ದೃಶ್ಯ ಮಾಧ್ಯಮದವರು ಇದನ್ನ ಮುಚ್ಚಿಟ್ಟು ಬರೀ ದರ್ಶನ್ ವಿಚಾರ ಇರ್ಬೋದು, ಬೇರೆ ವಿಚಾರಗಳನ್ನ ತೋರಿಸ್ತಾ ಇದ್ದಾರೆ. ಇವರಿಗೆ ಸರಿಯಾದ ಬುದ್ಧಿ ಕಲಿಸ್ಬೇಕು, ಪಾಠ ಕಲಿಸ್ಬೇಕು ಅಂತ ಅಂದ್ರೆ ಎಲ್ಲ ಹೆಣ್ಮಕ್ಳುಗಳು ಕೂಡ ಒಟ್ಟಿಗೆ ಸೇರ್ಬೇಕು. ಹೆಂಡತಿ, ಅಮ್ಮಂದಿರು, ತಂಗಿದಿರ್ನೆಲ್ಲ ತಗೊಂಡ್ ಬಂದ್ ಮಾತಾಡೋದಲ್ಲ, ಆಯ್ತಾ? ನಿಮ್ಮನೆ ಹೆಣ್ಮಕ್ಳನ್ನ ಇನ್ನೊಬ್ರ ಮನೆ ಕಳ್ಸಿ ನೋಡೋಣ. ಹಾಗಾದ್ರೆ ನೀವು ಮಾತಾಡಿದಿರಲ್ಲ ದುಡ್ಡು ಕೊಡೋ ವಿಚಾರದಲ್ಲಿ ಅಮ್ಮನ್ನಾರು ಕರ್ಕೊಂಡ್ ಬಾ, ಹೆಂಡತಿನಾರು ಕರ್ಕೊಂಡ್ ಬಾ ಅಂತ ಮಾತಾಡಿದಿರಲ್ಲ ಮುನಿರತ್ನ, ನಿಮ್ಮನೆ ಹೆಣ್ಮಕ್ಳನ್ನ ಕಳ್ಸು ಎಲ್ರ ಹತ್ರಕ್ಕೆ, ದಲಿತರ ಹತ್ರ ಕಳ್ಸೋ ನೋಡೋಣ.
ನೀನ್ ಮಕ್ಕಕ್ಕಷ್ಟು ಬೆಂಕಿ ಹಾಕ. ಇನ್ನೊಂದು ಸಲ ದಲಿತರ ವಿಚಾರಕ್ಕಾರು ಬಂದ್ರೆ ಖಂಡಿತವಾಗಿ ಉಗ್ರವಾದ ಹೋರಾಟನ ರಾಜ್ಯಾದ್ಯಂತ ಮಾಡ್ಬೇಕಾಗತ್ತೆ. ಎಲ್ಲ ಆಂಧ್ರದಿಂದ ಬಂದು ನಿನ್ಗೆ ಎಷ್ಟು ಸೊಕ್ಕು ಅಡಗಿದೆ ನಿನಗೆ. ಕೂಲಿಗೆ ಬಂದಂತವನು ಕನ್ನಡದ ಹೆಣ್ಮಕ್ಳು, ಗೌಡ್ರು ಹೆಣ್ಮಕ್ಳು ಬೇಕಾ ನಿನಗೆ? ಒಲೇರು ಮಾದಿಗರು ಅಂತ ಡಿವೈಡ್ ಮಾಡಿ ನೀನು ಮಾತಾಡ್ತೀಯಾ? ನೋಡು, ಇದೇ ಕೊನೆ ಸಲ. ನಿನ್ನ ಬುದ್ಧಿ ತಿಳ್ಕೊಳ್ಳಿಲ್ಲ ಅಂತಂದ್ರೆ ಸರಿಯಾದ ಪಾಠನ ಕಲಿಸ್ಬೇಕಾಗುತ್ತೆ. ನಮಸ್ಕಾರ ಎಲ್ಲಾ ಸ್ನೇಹಿತರಿಗೂ. ಏನು ಮುನಿರತ್ನ ಅವರು ಹೆಣ್ಣಿನ ಬಗ್ಗೆ, ದಲಿತರ ಬಗ್ಗೆ ಕೀಳಾಗಿ ಮಾತಾಡಿದರೆ ಇದನ್ನ ಪ್ರಶ್ನೆ ಮಾಡಬೇಕು, ಇದಕ್ಕೆ ಅವ್ರಿಗೆ ಸರಿಯಾದ ಉತ್ತರನ ಕೊಡಬೇಕು ಅಂತ ಹೇಳಿ ತಮ್ಮಲ್ಲೆಲ್ಲರಲ್ಲೂ ನಾನು ಪ್ರಾರ್ಥಿಸ್ಕೊತೀನಿ. ನಮಸ್ತೆ. ಅಭಯಶೀಲ, ಅಭಯ ಸಮಾಜ ಸೇವಾ ಸಂಸ್ಥೆಯ ಮಹಿಳಾ ರಾಜ್ಯಾಧ್ಯಕ್ಷೆ. ನಮಸ್ಕಾರ.
ಹ್ಞೂನಣ್ಣ, ಈ ಕಂಪ್ಲೇಂಟ್ ಆಗಿ ಈಗ ಎನ್ಕ್ವೈರಿ ಮಾಡಿದ ನಾನು ಕರಿತಾವ್ರೆ ಬೋಳಿ ಮಕ್ಕಳ ಅಂತ ಬೈತಾ ಇದ್ದೀನಿ ಅವನು. ಇವನು ಎಸ್ ಐ ಟಿ ಅವ್ರಿಗೆ, ಇವನು ಅವನು ಅವನ ಹೆಸರೇನೋ chief A D G P sir sir ಅಂತ ನನ್ನ ಹತ್ರ ಬಂದ ಹುಷಾರ್ ಅಂತ ಹೇಳಿದ್ದೀನಿ. ಇಲ್ಲ ಸರ್, ಕೊಡಬೇಕು ನೀವು ಸ್ಟೇಟ್ಮೆಂಟ್ ಅಂತ ಕೊಟ್ಟ. ನಾನು ಏನ್ ಕೊಡ್ಲಿ ಸ್ಟೇಟ್ಮೆಂಟ್? ನಾನು ದಾಖಲೆ ಎಲ್ಲ ತಗೊಂಬರ್ರಿ, ಆಮೇಲೆ ಕೊಡ್ತೀನಿ ಅಂತ ಹೇಳಿದ್ದೀನಿ. ಅವರೆಲ್ಲ ಬಂದಿದ್ದಾರೆಲ್ಲ ಕೊಟ್ಬಿಟ್ಟವಳ. ಅವಳು ಯಾವ ಇದ್ಲ ಹೇಳ್ಸು, ಅವಳು ಕೊಟ್ಟವಳೆ ಸ್ಟೇಟ್ಮೆಂಟ್. ನಾನು ತಂದು ಅಷ್ಟು ದುಡ್ಡು ಕೊಟ್ಟು ಅದಕ್ಕೆ ನಾನು ಕೊಟ್ಟಿದ್ದೀನಿ, ಎಲ್ಲ ಇಟ್ಕೊಂಡು ದುಡ್ಡು ಕೊಟ್ಟು. ಆಮೇಲೆ ಅವ್ನು ಮಾಡಕ್ ಹೋಗಿದ್ದಾನೋ ಅವನು ಹೇಳೋನು. ನನ್ಗೆ ಅವ್ನು ಮೂರು ದಿನ ನಿದ್ದೆ ಮಾಡಿಲ್ಲ. ನನ್ನ ಮೈಂಡ್ ನನ್ನ ಮಕ್ಳು ಹೇಳ್ಬಿಟ್ರು, ಎಲ್ಲ ಬಿಟ್ಬಿಟ್ಟು ಫಾರಿನ್ ಹೋಗ್ಬಿಡೋಣ, ದೇಶನೇ ಮಗ. ಅಷ್ಟು ಬೇಜಾರ. ಮೂರು ದಿನ ನಿದ್ದೆ ಮಾಡಿಲ್ಲ. ಏ ಹೆಚ್ಚು ಕಮ್ಮಿ ಆಗ್ಬಿಟ್ರೆ ಏನಣ್ಣ ಸತ್ಯ ಸತ್ತೋದ್ರಿ. ಕೊಲೆ ಮಾಡ್ಬಿಟ್ರೆ ಏನ ಏನೋ ಆಗಲ್ಲ. ಇದು ಅದು ಅದು ಇಡೀ ವಂಶನೇ ಹಾಳಾಗೋಗ್ತದಲ್ಲ.
ಏಡ್ಸ್ ರೋಗಿಗಳ ಇಂಜೆಕ್ಷನ್ ಅನ್ನ ಶಾಸಕರುಗಳು ಮುಖ್ಯಮಂತ್ರಿಗಳಿಗೆ ಕೊಡಿಸ್ತಾ ಇದ್ದಂತಹ ಮುನಿರತ್ನ ಜೈಲಿಗೆ ಹೋಗಿ ಜೈಲಿನಿಂದ ಬೇಲ್ ತಗೊಂಡು ಹೊರಗಡೆ ಬಂದಿರುವಂತಹ ಮುನಿರತ್ನ, ಆ ಕ್ಷೇತ್ರದ ಜನರು ಮುನಿರತ್ನ ಅವರ ಏನು ಅಕ್ರಮಗಳ ಬಗ್ಗೆ, ಅನ್ಯಾಯದ ಬಗ್ಗೆ ಬಹಿರಂಗವಾಗಿ ಹೇಳ್ಕೊಳ್ತಾ ಇರುವಂತಹ ಸಮಯದಲ್ಲಿ ಒಂದು ಹೆಣ್ಣು ಮಗಳನ್ನ ಒಂದು ಸಮುದಾಯದ ಹೆಸರು ಹೇಳ್ಕೊಂಡು ಕೆಟ್ಟ ಕೆಟ್ಟ ಪದಗಳನ್ನ ನಿಂದಿಸಿರುವಂತಹ ಮುನಿರತ್ನ ಮಾತನಾಡಿರುವಂತಹ ಧ್ವನಿ ಅವರದ್ದೇ ಎಫ್ ಎಸ್ ಎಲ್ ರಿಪೋರ್ಟ್ ಬಂದಿದೆ. ಅವರದ್ದೇ ಜಾತಿ ನಿಂದನೆಯ ಕೇಸ್ನಲ್ಲಿ ಇರುವಂತವರು ಮುನಿರತ್ನ ಅವರ ಧ್ವನಿ ಎಫ್ ಎಸ್ ಎಲ್ ವರದಿ ಅವ್ರದೇ ಅಂತ ಗೊತ್ತಿದ್ರು. ಶಿಸ್ತಿನ ಪಕ್ಷ ಭಾರತೀಯ ಜನತಾ ಪಕ್ಷ ಫ್ರೀಡಂ ಪಾರ್ಕ್ ಅಲ್ಲಿ ಏನು ಕರ್ನಾಟಕ ರಾಜ್ಯ ಸರ್ಕಾರದ ವಿರುದ್ಧ ಏನು ಧರಣಿ ಮಾಡ್ತಿತ್ತು, ಆ ಧರಣಿಯ ಸಮಯದಲ್ಲಿ ಮುಂದುಗಡೆ ಲೈನ್ನಲ್ಲಿ ಅವರ ಜೊತೆನಲ್ಲಿ ಕುತ್ಕೊಂಡು ಪ್ರತಿಭಟನೆ ಮಾಡ್ತಾರೆ ಅಂತಂದ್ರೆ, ಇದೇ ಅಶೋಕ್ ಅವರು ಸೋಮಣ್ಣ ಅವ್ರಿಗೆ ಹೇಳ್ತಿದ್ರು, ನನ್ನ ಹೆಸರು ಸೇರಿಸ್ಬಿಟ್ಟಿದಾರಣ್ಣ, ನಾನು ದೇಶ ಬಿಟ್ಟೆ ಹೊಟ್ಟೋಗ್ಬಿಡ್ತೀನಣ್ಣ, ನನ್ ನಿದ್ದೆನೇ ಬರ್ತಿಲ್ಲ ಅಣ್ಣ, ಈ ರೀತಿ ಹೇಳ್ದಂತ ಅಶೋಕ್ ತನ್ನ ಪಕ್ಕದಲ್ಲಿ ಮುನಿರತ್ನ ಅವ್ರನ್ನ ಕೂರಿಸ್ಕೊಳ್ತಾರೆ.
ಇಲ್ಲಿ ಅವ್ರದ್ದು ಏನು ಎಫ್ ಎಸ್ ಎಲ್ ವರದಿ ದೃಢ ಆಗಿದ ತಕ್ಷಣ ಅವ್ರನ್ನ ಉಚ್ಚಾಟನೆ ಮಾಡ್ತಿದ್ದಂತ ಮಾಡ್ತೀವಿ ಅಂತ ಹೇಳಿದಂತ ಅಶೋಕ್ ಅವರು ಇವತ್ತು ಪಕ್ಕದಲ್ಲಿ ಕೂತ್ಕೊಂಡು ಫ್ರೀಡಂ ಪಾರ್ಕ್ ಅಲ್ಲಿ ಪ್ರತಿಭಟನೆ ಮಾಡಿಸ್ತಾರೆ. ಅಂತರ ಕಾಪಾಡ್ಕೊಳ್ಳೋದು ಬೇಡವಾ? ಅವ್ರ ಮೇಲೆ ಇಷ್ಟೊಂದು ಗುರುತರ ಆರೋಪ ಇದೆಯಲ್ಲ, ಅಂತರ ಕಾಪಾಡ್ಕೊಳ್ಳೋದು ಬೇಡವಾ? ಒಂದು ನೋಟಿಸ್ ಕೊಡೋದು ಬೇಡವಾ ಅವರಿಗೆ? ಇದು ಶಿಸ್ತಿನ ಪಕ್ಷದ ಕತೆ. ಮುನಿರತ್ನ ಅವರು ನಾನು ಏನ್ ಮಾಡಿದ್ರು ನಡೆಯುತ್ತೆ, ನನ್ನ ಹತ್ರ ಹಣ ಇದೆ, ನಾನು ಏನ್ ಬೇಕಾದ್ರೂ ನಡೆಯುತ್ತೆ ಅಂತೇಳಿ ತಿಳ್ಕೊಂಡು ಇವತ್ತು ಹಣದ ಪ್ರಭಾವದಿಂದ ಏನೆಲ್ಲ ಮಾಡ್ತಾ ಇದ್ದಾರೆ. ಆ ಹೆಣ್ಣು ಮಕ್ಕಳಿಗೆ ಬಳಸಿದಂತಹ ಪದಗಳನ್ನ ನೋಡಿದ್ರೆ ನಿಜಕ್ಕೂ ನಾಗರಿಕ ತಲೆ ಬಗ್ಗಿಸುವಂತಹ ಇದು. ಸಂತ್ರಸ್ತೆ ಮುಖ್ಯಮಂತ್ರಿ, ಮಾಜಿ ಮುಖ್ಯಮಂತ್ರಿ ಅವರದ್ದು ಹನಿ ಟ್ರಾಪ್ ಆಗಿದೆ ಅಂತೇಳಿ ಸಂತ್ರಸ್ತೆ ದೂರು ಕೊಟ್ಟಿದ್ದಾಳೆ. ಆ ಮಾಜಿ ಮುಖ್ಯಮಂತ್ರಿ ಯಾರು? ಮಾಜಿ ಮುಖ್ಯಮಂತ್ರಿಗಳು ಯಾರು? ಶಾಸಕರುಗಳು ಯಾರು? ಸಚಿವರುಗಳು ಯಾರು? ಯಾರ್ಯಾರ ಮೇಲೆ ಇವರು ಏಡ್ಸ್ ಇಂಜೆಕ್ಷನ್ ಅನ್ನ ಕೊಡಿಸಿದ್ದಾರೆ? ಯಾರ್ಯಾರಿಗೆ ಬ್ಲ್ಯಾಕ್ ಮೇಲ್ ಮಾಡಿದ್ದಾರೆ? ಯಾರ್ಯಾರಿಗೆ ಹನಿ ಟ್ರ್ಯಾಪ್ ಮಾಡಿದ್ದಾರೆ? ಇದೆಲ್ಲವನ್ನು ಹೊರಗಡೆ ಬರಬೇಕಲ್ಲ, ಎಲ್ಲವನ್ನು ಹೊರಗಡೆ ತರಬೇಕಲ್ಲ. ಅಲ್ಲಿವರೆಗಾದ್ರೂ ಅವರನ್ನು ಸಸ್ಪೆಂಡ್ ಆಗಿ ಇಡಬೇಕಾಗಿತ್ತಲ್ಲ. ಶಿಸ್ತಿನ ಪಕ್ಷ ಇವತ್ತು ಭಾರತೀಯ ಜನತಾ ಪಕ್ಷ ಮಾಡ್ತಾ ಇರುವುದಾದ್ರೂ ಏನು ಅಂತಂದ್ರೆ ಯಾವ ಸಂದೇಶವನ್ನ ಕೊಡ್ತಾ ಇದೆ? ನೀನು ಅಕ್ರಮ ಮಾಡು, ನೀನು ಅನ್ಯಾಯ ಮಾಡು, ನೀನು ಕೆಟ್ಟ ಪದ ಬಳಸು, ನೀನು ಏನ್ ಬೇಕಾದ್ರೂ ಮಾಡು, ನಾನು ನಿಮ್ಮ ನಿಮ್ಮನ್ನ ಸಮರ್ಥನೆ ಮಾಡ್ಕೊಳ್ತೀವಿ. ಇದೇನಾ ಇದೇನಾ ಭಾರತೀಯ ಜನತಾ ಪಕ್ಷದ ಇವತ್ತಿನ ನಡೆ? ಇದೇನಾ ಶಿಸ್ತಿನ ಪಕ್ಷ? ನಿಜಕ್ಕೂ ಫ್ರೀಡಂ ಪಾರ್ಕ್ನಲ್ಲಿ ಅವರು ಕುತ್ಕೊಂಡು ಪ್ರತಿಭಟನೆ ಮಾಡ್ತಾ ಇರುವಂತಹ ವಿಚಾರವನ್ನು ನೋಡಿದಾಗ, ಆ ಫೋಟೋ ವಿಡಿಯೋಗಳನ್ನು ನೋಡಿದಾಗ ನಮ್ಗೆ ಅನ್ಸಿದ್ದೇನಂತಂದ್ರೆ, ಈ ಪಕ್ಷ ಇಷ್ಟೊಂದು ಕೆಳಮಟ್ಟಕ್ಕೆ ಕೊಟ್ಟೋಯ್ತಾ? ಅಟಲ್ ಬಿಹಾರಿ ವಾಜಪೇಯಿ, ಅಡ್ವಾಣಿ, ಮುರಳಿ ಮನೋಹರ್ ಜೋಶಿ, ಅರುಣ್ ಶೌರಿ, ಜಸ್ವಂತ್ ಸಿಂಗ್, ಯಶವಂತ್ ಸಿಂಗ್, ಸುಷ್ಮಾ ಸ್ವರಾಜ್, ಅನಂತ್ ಕುಮಾರ್ ಇವರೆಲ್ಲರೂ ಕಟ್ಟಿದಂತಹ ಈ ಇಂತಹ ಭಾರತೀಯ ಜನತಾ ಪಕ್ಷ ಇವತ್ತು ಇಷ್ಟೊಂದು ಕೆಳಮಟ್ಟಕ್ಕೆ ಹೋಗ್ತಾ ಇದೆ ಅಂತಂದ್ರೆ ನಿಜಕ್ಕೂ ಭಾರತೀಯ ಜನತಾ ಪಕ್ಷ ಇವತ್ತು ತನ್ನ ಶಿಸ್ತನ್ನ ಕಳ್ಕೊಂಡಿದೆ. ಯಾರೋ ಒಬ್ಬನ್ನ ಅವನ ಹತ್ರ ಹಣ ಇದೆ, ಅವನಿಂದ ಒಂದು ಎಮ್ ಎಲ್ ಎ ಗೆಲ್ತೀವಿ ಅಂತ ತಿಳ್ಕೊಂಡಿರುವಂತಹ ವ್ಯಕ್ತಿಗಳು ಇವತ್ತು ಭಾರತೀಯ ಜನತಾ ಪಕ್ಷವನ್ನ ಮುನ್ನಡೆಸ್ತಾ ಇದ್ದಾರೆ ಅಂತಂದ್ರೆ ಇದಕ್ಕಿಂತ ಅವಮಾನ ಮತ್ತೊಂದಿಲ್ಲ. ಮುನಿರತ್ನ ತಪ್ಪು ಮಾಡಿದಾನೋ ಬಿಡಿದಾನೋ ಕೋರ್ಟಲ್ಲಿ ಅಂತಿಮ ತೀರ್ಪು ಬರುತ್ತೆ. ಆದ್ರೆ ಕೆಲವೊಂದು ಆ ಮಾತುಗಳಿದಾವಲ್ಲ, ಎಫ್ ಎಸ್ ಎಲ್ ದೃಢ ದೃಢ ಆಗಿದೆ ಅಂತ ಹೇಳ್ತಾ ಇದಾರಲ್ಲ, ಅದಕ್ಕಾದ್ರೂ ನಾವು ಯೋಚನೆ ಮಾಡ್ಬೇಕಲ್ಲ. ಈ ವ್ಯಕ್ತಿಯ ನಡವಳಿಕೆ ಯಾವ ರೀತಿ ಇದೆ ಅಂತೇಳಿ ಆ ಕ್ಷೇತ್ರದ ಜನ ಮಾತಾಡ್ತಾ ಇದ್ದಾರಲ್ಲ. ಸ್ನೇಹಿತರೆ, ನಿಮ್ಮ AKSHARA MEDIA ಯಾವತ್ತೂ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ AKSHARA MEDIAದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದ್ರೆ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.